ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ? ಕೊನೆಗೂ ಇಲ್ಲಿ ಮುತ್ತು ಮತ್ತು ತಮ್ಮಂದಿರು ಜೈಲಿಂದ ಬಿಡುಗಡೆ ಆದ್ರ, ಚಂದನ ಬಿಡಿಸ್ಕೊಂಡು ಬರುವುದರಲ್ಲಿ ಯಶಸ್ವಿ ಆದ್ಲ, ಏನಾಯಿತು ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಮುತ್ತು ತಪ್ಪು ಮಾಡದೇ ಇದ್ರೂ ಕೂಡ ಅತ್ತೆ ಮತ್ತು ಮಾವ ಇಬ್ಬರು ಕೂಡ ಬಂದು ಮುತ್ತುನ ಹೊಡೆದು ಬಡ್ದು ಮಾಡಿ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ತಾರೆ. ಹಾಗಾಗಿ ಇಲ್ಲಿ ಪೊಲೀಸ್ ಅವರು ಕೂಡ ಬಂದದ್ದೇ ಇಲ್ಲಿ ಈ ಹುಡುಗಿ ಮೇಲೆ ನೀನು ತಪ್ಪಾಗಿ ಬಿಹೇವ್ ಮಾಡಿದೆ, ಜೊತೆಗೆ ಅವ್ರ ತಂದೆಯ ಮೇಲೆ ನೀನು ನಿನ್ನ ತಮ್ಮದಿರ್ಗೆಲ್ಲರೂ ಕೂಡ ಹೊಡೆದು ಹಾಕಿದ್ದೀರ ಅನ್ನೋ ಕಾರಣಕ್ಕೆ ಎಲ್ಲರನ್ನ ಕೂಡ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಇರೋದು ಚಂದನ ಮಾತ್ರ. ಚಂದನ ಒಬ್ಬಂಟಿಯಾಗಿ ಈ ಕಡೆ ಮುತ್ತು ಮತ್ತು ತಮ್ಮಂದಿರು ಎಲ್ಲರನ್ನ ಕೂಡ ಬಿಡಿಸ್ಕೊಂಡು ಬರಬೇಕಾಗಿದೆ. ಅತ್ತ ಕಡೆ ಅತ್ತಿ ಮಗಳಿಗೆ ಬೇರೆಯವ್ರ ಜೊತೆ ನಿಶ್ಚಿತಾರ್ಥ ಮದುವೆ ಮಾಡಬೇಕು ಅಂತ ಹೇಳಿ ಅವರ ತಂದೆ ತಾಯಿ ಎಲ್ಲ ಕೂಡ ನಿಶ್ಚಯ ಮಾಡ್ತಿದ್ದಾರೆ. ಇದರ ನಡುವೆ ಚಂದನ ಪೊಲೀಸ್ ಅವರ ಹತ್ರ ಕೇಳ್ಕೊತಾಳೆ, ನೋಡಿ ದಯವಿಟ್ಟು ನೀವು ನನ್ನ ಮಾತನ್ನ ಒಮ್ಮೆ ಕೇಳಿ. ನಿಜಕ್ಕೂ ಇವ್ರ ತಂದೆ ತಾಯಿ ರೀತಿ ಹೇಳ್ತಿರ್ಬೋದು, ಆದರೆ ಅವರ ಮಗಳು ಮೇಚುಡಿದಾಳೆ. ಅವರ ಮಗಳು ನಿಜವಾಗ್ಲೂ ಇದನ್ನೇ ಹೇಳಿದ್ಲ ಅನ್ನೋದನ್ನ ನೀವು ಖಾತ್ರಿ ಪಡಿಸ್ಕೋಬೇಕಲ್ವಾ? ಖಂಡಿತ ಮುತ್ತೊಬ್ರಾಗ್ಲಿ ಇವ್ರು ಯಾರು ಅವ್ರ ಮೇಲೆ ಯಾವುದೇ ರೀತಿ ತೊಂದರೆಯನ್ನ ಮಾಡಿಲ್ಲ. ಮುತ್ತು ಅವರು ನಿಜವಾಗ್ಲೂ ಆ ಹುಡುಗಿ ಜೊತೆ ತಪ್ಪಾಗಿ ಬಿಹೇವ್ ಮಾಡಿಲ್ಲ. ಆ ಹುಡುಗಿನೇ ಇಲ್ಲಿಗೆ ಬಂದದ್ದು. ಖಂಡಿತವಾಗ್ಲೂ ಮುತ್ತು ಅವರಲ್ಲ, ನಿಜವಾಗ್ಲೂ ಆ ಹುಡುಗಿ ಇವರನ್ನ ಇಷ್ಟಪಡ್ತಿದ್ದಾಳೆ ಹೊರತು ಇವರೆಲ್ಲ ಸುಮ್ಮನೆ ವಿನಾಕಾರಣ ಇವ್ರು ಆ ಹುಡುಗಿ ತಂದೆ ತಾಯಿಯವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಬೇಕಿದ್ರೆ ಹುಡುಗಿನ ಹೋಗಿ ವಿಚಾರಿಸಿ ಅಂತ ಹೇಳಿ ಚಂದನ ಪೊಲೀಸ್ ಅವ್ರನ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಾಳೆ. ತದನಂತರ ಪೊಲೀಸ್ ಅವ್ರು ಕೂಡ ಚಂದನ ಜೊತೆ ಅತ್ತೆ ಮಗಳು ಮನೆಗೆ ಬಂದಿದ್ದಾರೆ. ಅಲ್ಲಿ ಆ ಹುಡುಗಿ ತಂದೆ ತಾಯಿ ಇಬ್ರು ಕೂಡ ಹೊರಗಡೆ ಬರ್ತಾರೆ. ನಿಮ್ಮ ಮಗಳನ್ನ ಕರೀರಿ, ಆಕೆಯನ್ನ ವಿಚಾರ ಮಾಡಬೇಕಾಗಿದೆ ನಾವು ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಆಗ ಮುತ್ತುವಿನ ಅತ್ತೆ ಹೋಗಿದ್ದೆ ತಮ್ಮ ಮಗಳ ಹತ್ರ, ನೋಡು ನಿನಗೆ ನಾವು ಫೋರ್ಸ್ ಮಾಡಿ ಈ ಥರ ಮಾಡಿದ್ವಿ ಅಂತ ಹೇಳೋದಲ್ಲ, ಮುತ್ತು ನಿನ್ನ ಮೇಲೆ ನಿಜವಾಗ್ಲೂ ತೊಂದರೆ ಮಾಡ್ದ ಅನ್ನೋ ರೀತಿಯಲ್ಲೇ ನೀನು ಪೊಲೀಸವ್ರ ಮುಂದೆ ಹೇಳಬೇಕಾಗತ್ತೆ, ಇಲ್ಲ ಅಂದರೆ ನೀನು ನನ್ನ ಮತ್ತು ನಿಮ್ಮ ತಂದೆನ ಕಳ್ಕೋಬೇಕಾಗತ್ತೆ ಅಂತ ಹೇಳಿ ಹೆದರಿಸ್ತಾರೆ. ಹಾಗಾಗಿ ಇಲ್ಲಿ ಪೊಲೀಸವರು ಆ ಹುಡುಗಿಯನ್ನ ನಿಜಾನಮ್ಮ, ಮುತ್ತು ನಿನ್ನ ಮೇಲೆ ತಪ್ಪಾಗಿ ಬಿಹೇವ್ ಮಾಡಿದ್ನ, ತಪ್ಪಾಗಿ ನಡ್ಕೊಂಡ, ನಿಜ ಹೇಳು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಚಂದನ ಕೂಡ ಹೇಳು, ಇಲ್ಲಿ ಇನ್ಸ್ಪೆಕ್ಟರ್ ಕೇಳ್ತಿದಾರಲ್ವಾ, ಮುತ್ತು ಅಣ್ಣ ನಿನಗೆ ತೊಂದರೆ ಮಾಡಿಲ್ಲ ತಾನೆ, ಅದನ್ನು ಒಪ್ಕೋ ಅಂತ ಹೇಳ್ತಿದ್ರೆ ಈ ಕಡೆ ಅಪ್ಪ ಅಮ್ಮನ ಭಯಕ್ಕೆ ಆ ಹುಡುಗಿ ನಿಜವಾಗ್ಲೂ ಮುತ್ತುನ ರಿಲೀಸ್ ಮಾಡಿಸ್ತಾಳ ಅಥವಾ ಅಪ್ಪ ಅಮ್ಮನಿಗೋಸ್ಕರ ಮುತ್ತು ತಪ್ಪು ಮಾಡ್ದ ಅಂತ ಹೇಳ್ತಾಳ ಅನ್ನೋದನ್ನ ಕಾದು.